ಜಾಗತಿಕ ಮಟ್ಟದಲ್ಲಿ ಹೆಸರು ಸಂಪಾದಿಸಿರುವ ಉತ್ಕೃಷ್ಟ ಆಭರಣಗಳ ಎನ್ ಡೈಮಂಡ್ ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಎರಡು ಹೊಸ ಮಳಿಗೆಗಳನ್ನು ಆರಂಭಿಸುವ ಮೂಲಕ ತನ್ನ ಹೆಜ್ಜೆಗುರುತುಗಳನ್ನು ಬಲಪಡಿಸುತ್ತಿದೆ. ಈ ಬ್ರ್ಯಾಂಡ್ ನಾನ್ನೂರ ಐವತ್ತಕ್ಕೂ ಹೆಚ್ಚು ಮಳಿಗೆಗಳನ್ನು ಹೊಂದಿದೆ. ಮುಂಬೈನ ಬಾಂದ್ರಾ, ಬೊರಿವಲಿಯಲ್ಲಿ ಆರಂಭಿಸಿದ ಮಳಿಗೆಗಳ ಯಶಸ್ಸಿನ ನಂತರ N diamond Phoenix mall of Asia ಮತ್ತು ಫೀನಿಕ್ಸ್ ಮಾರ್ಕೆಟ್ ಸಿಟಿಯಲ್ಲಿ ಮಳಿಗೆ ಆರಂಭಿಸುವ ಮೂಲಕ ದಕ್ಷಿಣ ಭಾರತದಲ್ಲಿ ತನ್ನ ಅಸ್ತಿತ್ವವನ್ನು ವಿಸ್ತರಿಸಿದೆ. ಫೀನಿಕ್ಸ್ ಮಾರ್ಕೆಟ್ ಸಿಟಿ ಮತ್ತು ಮಾಲ್ ಆಫ್ ಏಷ್ಯಾದಲ್ಲಿನ ಮಳಿಗೆಗಳು ಎನ್ ಡೈಮಂಡ್ನ ವಿಶಿಷ್ಟವಾದ ಆಭರಣಗಳ ಸಂಗ್ರಹವನ್ನು ಹೊಂದಿವೆ. ಅತ್ಯುತ್ತಮ ಗುಣಮಟ್ಟದ ನೈಸರ್ಗಿಕ ವಜ್ರಗಳ ಆಭರಣ ಸಿದ್ಧಪಡಿಸುವಲ್ಲಿ ಹೊಂದಿರುವ ಪರಿಣತಿಯ ಮೂಲಕ ಎನ್ ಡೈಮಂಡ್ ಸಮಕಾಲೀನ ವಿನ್ಯಾಸಗಳು ಹಾಗೂ ಬಹುಕಾಲದಿಂದ ಉಳಿದು ಬಂದಿರುವ ನಾಜೂಕಿನ ವಿನ್ಯಾಸಗಳನ್ನು ಒಂದುಗೂಡಿಸುವ ಕೆಲಸ ಮಾಡುತ್ತಿದೆ. ಆಭರಣಗಳನ್ನು ಸೂಕ್ಷ್ಮವಾಗಿ ರೂಪಿಸುವಲ್ಲಿ ಹಾಗೂ ಹೊಸ ಬಗೆಯಲ್ಲಿ ಸಿದ್ಧಪಡಿಸುವಲ್ಲಿ ಬಹಳ ಶ್ರೀಮಂತವಾದ ಪರಂಪರೆಯನ್ನು ಈ ಬ್ರ್ಯಾಂಡ್ ಹೊಂದಿದೆ. ವಿವೇಚನೆಯಿಂದ ಖರೀದಿ ಮಾಡುವ, ವಿಶಿಷ್ಟವಾದ ಹಾಗೂ ಸೂಕ್ಷ್ಮವಾಗಿ ಸಿದ್ಧಪಡಿಸಿದ ಉತ್ಪನ್ನಗಳನ್ನು ಬಯಸುವ ಗ್ರಾಹಕರಿಗೆ ಈ ಬ್ರ್ಯಾಂಡ್ ಆಧುನಿಕತೆ ಮತ್ತು ಹೊಸತನವನ್ನು ಹೊಂದಿರುವ ಆಭರಣಗಳನ್ನು ಒದಗಿಸುತ್ತಿದೆ. ಕೈಗೆಟುಕುವ ದರ ಹಾಗೂ ವಿಶ್ವಾಸವನ್ನು ಆಧಾರಸ್ತಂಭವನ್ನಾಗಿ ಮಾಡಿಕೊಂಡು ನಿರ್ಮಾಣ ಆಗಿರುವ ಎನ್ ಬ್ರ್ಯಾಂಡ್ ಬೆಲೆಯ ಮೇಲೆ ಗಮನ ಇರಿಸುತ್ತಲೇ ವಿಶಿಷ್ಟ ಶೈಲಿಯನ್ನು ಅರಸುವ ಇಂದಿನ ಗ್ರಾಹಕರ ಮನಸ್ಸಿನಲ್ಲಿ ಅನುರಣಿಸುತ್ತಿರುತ್ತದೆ. ಉತ್ತಮ ಗುಣಮಟ್ಟದ ಆಭರಣಗಳ ಜೊತೆಯಲ್ಲೇ ಎನ್ ಡೈಮಂಡ್ ಬ್ರ್ಯಾಂಡ್ ಐಷಾರಾಮಿ ವರ್ಗದ ಸುಗಂಧ ದ್ರವ್ಯಗಳು, ಟೈಗಳು, ವಾಚುಗಳು, ಪೆನ್ನುಗಳು ಮತ್ತು ಚಿನ್ನದ ನಾಣ್ಯಗಳನ್ನು ಕೂಡ ಗ್ರಾಹಕರಿಗೆ ನೀಡುತ್ತಿದೆ. ಹೀಗಾಗಿ ಎನ್ ಡೈಮಂಡ್ ಮಳಿಗೆಗಳು ಇಂತಹ ಉತ್ಪನ್ನಗಳನ್ನು ಬಯಸುವವರಿಗೆ ಹೇಳಿ ಮಾಡಿಸಿದ ತಾಣದಂತೆ ಆಗಿದೆ. ಬೆಂಗಳೂರಿನ ಮಳಿಗೆಯ ಉದ್ಘಾಟನೆ ಬಗ್ಗೆ ಮಾತನಾಡಿದ ಎನ್ ಡೈಮಂಡ್ನ ವ್ಯವಸ್ಥಾಪಕ ನಿರ್ದೇಶಕ ನೀಲ್ ಸೋನಾವಾಲಾ, ನಮ್ಮ ಬ್ರ್ಯಾಂಡ್ಗೆ ಭಾರತವು ಯಾವಾಗಲೂ ಬಹಳ ಮಹತ್ವದ ಮಾರುಕಟ್ಟೆಯಾಗಿದೆ. ಮುಂಬೈನಲ್ಲಿ ನಾವು ಆರಂಭಿಸಿದ ಮಳಿಗೆಗಳಿಗೆ ದೊರೆತ ಭಾರೀ ಪ್ರತಿಕ್ರಿಯೆಯು ನಮಗೆ ಬಹಳ ಉತ್ತೇಜನ ನೀಡಿದೆ. ಬೆಂಗಳೂರಿನಲ್ಲಿ ಎರಡು ಹೊಸ ಮಳಿಗೆಗಳನ್ನು ಆರಂಭಿಸುವ ಮೂಲಕ ಎನ್ ಡೈಮಂಡ್ನ ಕೌಶಲದ ಪರಂಪರೆಯನ್ನು ದಕ್ಷಿಣ ಭಾರತಕ್ಕೆ ತರುತ್ತಿರುವುದಕ್ಕೆ ನಮಗೆ ರೋಮಾಂಚನ ಆಗುತ್ತಿದೆ. ನಮ್ಮಲ್ಲಿನ ಸಂಗ್ರಹಗಳು ಪರಂಪರೆಯನ್ನು ಸಮಕಾಲೀನ ವಿನ್ಯಾಸದ ಜೊತೆ ಬಹಳ ಸುಲಲಿತವಾಗಿ ಬೆರೆಸುತ್ತವೆ. ಆ ಮೂಲಕ ಅವು ಇಂದಿನ ರಸಿಕರಿಗೆ ಅತ್ಯಂತ ಸೂಕ್ತವಾದ ಆಯ್ಕೆಯಾಗುತ್ತವೆ ಎಂದು ಹೇಳಿದ್ದಾರೆ. ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದ ಸೆಂಟರ್ ಡೈರೆಕ್ಟರ್ ಹಾಗೂ ದಕ್ಷಿಣ ವಲಯದ ಮಾರುಕಟ್ಟೆ ನಿರ್ದೇಶಕಿ ರಿತು ಮೆಹ್ತಾ, ಬೆಂಗಳೂರಿನಲ್ಲಿ ಮಳಿಗೆಗಳ ವಿಸ್ತರಣೆಗೆ ಎನ್ ಡೈಮಂಡ್ ಜೊತೆ ಪಾಲುದಾರಿಕೆ ಹೊಂದುತ್ತಿರುವುದಕ್ಕೆ ನಮಗೆ ಸಂತಸಾಗುತ್ತಿದೆ. ಫೀನಿಕ್ಸ್ ಮಾಲ್ನಲ್ಲಿ ನಮ್ಮ ಪೋಷಕರಿಗೆ ಬಹಳ ಉತ್ತಮವಾದ ಖರೀದಿ ಅನುಭವ ಸಿಗುವಂತೆ ಮಾಡುವ ಬದ್ಧತೆಯನ್ನು ನಾವು ಹೊಂದಿದ್ದೇವೆ. ಎನ್ ಡೈಮಂಡ್ನಂತಹ ಜಾಗತಿಕ ಮಟ್ಟದ ಹೆಸರುವಾಸಿ ಬ್ರ್ಯಾಂಡ್ ನಮ್ಮಲ್ಲಿಗೆ ಸೇರ್ಪಡೆ ಆಗಿರುವುದು ನಮ್ಮಲ್ಲಿನ ಮಳಿಗೆಗಳ ಮಟ್ಟವನ್ನು ಹೆಚ್ಚು ಮಾಡುತ್ತದೆ. ನಮ್ಮಲ್ಲಿನ ಎರಡೂ ಮಳಿಗೆಗಳಲ್ಲಿ ಗ್ರಾಹಕರು ತಮಗೆ ವಿಶಿಷ್ಟವಾದ ಆಭರಣಗಳನ್ನು ಕಂಡುಕೊಳ್ಳುವಂತೆ ಆಗಲಿ ಎಂದು ಹಾರೈಸುತ್ತೇವೆ ಎಂದು ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಳಿಗೆಗಳನ್ನು ಆರಂಭಿಸುವ ಮೂಲಕ ಎನ್ ಡೈಮಂಡ್ ಭಾರತದಲ್ಲಿ ಉತ್ಕೃಷ್ಟ ಆಭರಣಗಳಿಗೆ ಹೊಸ ವ್ಯಾಖ್ಯಾನ ನೀಡುವ ತನ್ನ ಕನಸಿಗೆ ಮತ್ತಷ್ಟು ಇಂಬು ಕೊಟ್ಟಿದೆ. ಜಾಗತಿಕ ವಿನ್ಯಾಸಗಳನ್ನು ಶ್ರೇಷ್ಠತೆಯೊಂದಿಗೆ ಬಹಳ ಸುಲಲಿತವಾಗಿ ಮಿಳಿತಗೊಳಿಸುವ ಕೆಲಸವನ್ನು ಎನ್ ಡೈಮಂಡ್ ಬ್ರ್ಯಾಂಡ್ ಮಾಡುತ್ತದೆ. ನೈಸರ್ಗಿಕ ವಜ್ರದ ಪ್ರಮಾಣೀಕರಣವನ್ನು ಒದಗಿಸುವ ಕೆಲವೇ ಕೆಲವರ ಪೈಕಿ ಎನ್ ಡೈಮಂಡ್ ಬ್ರ್ಯಾಂಡ್ ಕೂಡ ಒಂದು. ಈ ಮೂಲಕ ಇದು ಗ್ರಾಹಕರಿಗೆ ತನ್ನಲ್ಲಿನ ಆಭರಣಗಳ ಉತ್ಕೃಷ್ಟ ಗುಣಮಟ್ಟದ ಬಗ್ಗೆ ಹಾಗೂ ಅಧಿಕೃತತೆಯ ಬಗ್ಗೆ ವಿಶ್ವಾಸ ಹೆಚ್ಚಿಸುತ್ತದೆ.
Hi, I'm Neil Sonawala, Managing Director of Zen Diamond India. Zen Diamond is a global jewelry brand with four hundred fifty stores worldwide. We have launched Zen Diamond into India last year in twenty twenty-four. Now we are at two stores in Mumbai, two stores in Bengaluru, one in Phoenix Market City, and the other one is in Phoenix Mall of Asia. And the brand really focuses on elegant, lightweight jewelry for everyday wear, for evening wear, for gifting. We have a very nice collection in our stores, ranging from your everyday wear to evening wear. We have collections which are suited for the younger consumers also and the seniors also. And the brand has a plan uh, to have one hundred stores, to build one hundred stores by the year twenty thirty. We have also launched our website just last month. So we so so it's going to be an omni-channel play. And the brand also has different offerings for the consumers. We have perfumes, which we sell worldwide. Uh, we have ties, we have pens, uh, we have watches. So we have multiple touch points with the customers, and we are really looking forward to connect very well with the Indian customers. And we believe that the brand is very relevant to the Indian consumers. So please welcome to the stores and come have a look at the collection.